ಮಾಜಿ ಮಂತ್ರಿ ಮುನಿರತ್ನ ಅವರಿಗೆ ಮತ್ತೊಂದು ದೊಡ್ಡ ಸಂಕಷ್ಟ ಎದುರಾಗಿದೆ. ಆರ್ ಆರ್ ನಗರ MLA ಮುನಿರತ್ನ ವಿರುದ್ಧ ರೇಪ್ ಕೇಸ್ ದಾಖಲಾಗಿದೆ. ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಮುನಿರತ್ನ ಸೇರಿದಂತೆ ಏಳು ಮಂದಿ ವಿರುದ್ಧ FIR ಆಗಿದೆ. ಕಗ್ಗಲಿಪುರ ಪೊಲೀಸ್ ಠಾಣೆಗೆ ಸಂತ್ರಸ್ತೆ ದೂರನ್ನ ಸಲ್ಲಿಸಿದ್ದಾರೆ. ಖಾಸಗಿ ರೆಸಾರ್ಟ್ನಲ್ಲಿ ಲೈಂಗಿಕ ದೌರ್ಜನ್ಯದ ಆರೋಪವನ್ನ ಮಾಡಿದ್ದಾರೆ. ಎ ಒನ್ ಮುನಿರತ್ನ ಆಗಿದ್ದಾರೆ. A two Vijay Kumar, A three Sudhakar, A four Kiran, A five Lohith, A six Manjunath, A seven Lokesh. ಏಳು ಮಂದಿ ವಿರುದ್ಧ ಕೇಸ್ ದಾಖಲು ಮಾಡಿದ್ದಾರೆ ಪೊಲೀಸರು. ಜಾತಿ ನಿಂದನೆಯ ಕೇಸ್ನಲ್ಲಿ ಈಗಾಗಲೇ ಜೈಲ್ ಸೇರಿದ್ದಾರೆ ಮುನಿರತ್ನ. ಬೇಲ್ ನಿರೀಕ್ಷೆಯಲ್ಲಿದ್ದಂತಹ ಮುನಿರತ್ನ ಅವರಿಗೆ ದೊಡ್ಡ ಸಂಕಷ್ಟ ಎದುರಾಗಿದೆ. Three fifty four E, three fifty four C, three seventy six, five nought six, five nought four, one twenty B, one forty nine, three eighty four, four nought six, three nought eight ಅಡಿಯಲ್ಲಿ ಕೇಸ್ ದಾಖಲಾಗಿದೆ. ಖಾಸಗಿ ರೆಸಾರ್ಟ್ನಲ್ಲಿ ಅತ್ಯಾಚಾರವನ್ನು ಎಸಗಿದ್ದಾರೆ ಅನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈಗಾಗಲೇ ಇವರ ವಿರುದ್ಧವಾಗಿ ಎರಡು ಎರಡು FIR ಆಗಿರುವಂತದ್ದು, ಎರಡು ಕೂಡ ಈಗಾಗಲೇ ದಾಖಲು ಮಾಡಿಕೊಳ್ಳಾಗಿರುವಂತದ್ದು. ಅಂದ್ರೆ ಕಗ್ಗಲಿಪುರ ಪೊಲೀಸ್ ಠಾಣೆಗೆ ಸಂತ್ರಸ್ತೆ ದೂರನ್ನ ಕೊಟ್ಟಿದ್ದಾರೆ. ಮುನಿರತ್ನ ಸೇರಿದಂತೆ ಎಂಟ್ ಏಳು ಮಂದಿ ವಿರುದ್ಧವಾಗಿ FIR ದಾಖಲಾಗಿದೆ. ಆರ್ ಆರ್ ನಗರ MLA ಮುನಿರತ್ನ ವಿರುದ್ಧ ರೇಪ್ ಕೇಸ್ ದಾಖಲಾಗಿದೆ. ಮಾಜಿ ಮಂತ್ರಿ ಮುನಿರತ್ನ ಅವರಿಗೆ ಮತ್ತೊಂದು ದೊಡ್ಡ ಸಂಕಷ್ಟ, ಮತ್ತೊಂದು ದೊಡ್ಡ ಸಂಕಷ್ಟ ಎದುರಾಗಿದೆ. ಆರ್ ಆರ್ ನಗರ MLA ಮುನಿರತ್ನ ವಿರುದ್ಧ ರೇಪ್ ಕೇಸ್ ದಾಖಲಾಗಿದೆ. ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಮುನಿರತ್ನ ಸೇರಿದಂತೆ ಏಳು ಮಂದಿ ವಿರುದ್ಧವಾಗಿ FIR ಆಗಿದೆ. ಕಗ್ಗಲಿಪುರ ಪೊಲೀಸ್ ಠಾಣೆಗೆ ಸಂತ್ರಸ್ತೆ ದೂರನ್ನ ಕೊಟ್ಟಿದ್ದಾರೆ. ಖಾಸಗಿ ರೆಸಾರ್ಟ್ನಲ್ಲಿ ಲೈಂಗಿಕ ದೌರ್ಜನ್ಯ ಅನ್ನುವಂಥ ಆರೋಪವನ್ನ ಕೂಡ ಮಾಡಿದ್ದಾರೆ. A one Munirathna, A two Vijay Kumar, A three Sudhakar, A four Kiran, A five Lohith, A six Manjunath ಆಗಿರುವಂತದ್ದು, ಎ ಸೆವೆನ್ ಲೋಕೇಶ್. ಏಳು ಮಂದಿ ವಿರುದ್ಧವಾಗಿ ಕೇಸ್ ದಾಖಲು ಮಾಡಿಕೊಂಡಿದ್ದಾರೆ ಪೊಲೀಸರು. ಇನ್ನು ಜಾತಿ ನಿಂದನೆಯ ಕೇಸ್ನಲ್ಲಿ ಈಗಾಗಲೇ ಜೈಲನ್ನ ಸೇರಿದ್ದಾರೆ ಮುನಿರತ್ನ ಅವರು. ಮೇಲ್ನಿರೀಕ್ಷೆಯಲ್ಲಿದ್ದಂತಹ ಮುನಿರತ್ನ ಅವರಿಗೆ ದೊಡ್ಡ ಸಂಕಷ್ಟ ಇದೀಗ ಎದುರಾಗಿದೆ.